ನಾವು ಮನೆ ಬಿಟ್ಟಾಗ ಬೆಳಿಗ್ಗೆ ಏಳು ಗಂಟೆ ಆಗಿತ್ತು. ಟ್ರಿಪ್ಗೆ ಹೋಗಾಕಂತ ನಾವು ಸ್ವಲ್ಪ ಸ್ವೀಟ್, ಸ್ವಲ್ಪ ಖಾರದ ಐಟಮ್ಗಳನ್ನ ನಮ್ಮವ್ವ ಮೊದ್ಲ ಒಂದ ದಿನ ಮಾಡ್ಕೊಂಡಿದ್ಲ. ನಾವು ಹೊತ್ತಿನ ಅಡಿಗೆ ಅಷ್ಟ ಮಾಡ್ಕೊಂಡಿದ್ವಿ. ದೇವಸ್ಥಾನಗಳಲ್ಲಿ ಮುಂದ ನಾ ನಿಮಗ ಊಟದ ವ್ಯವಸ್ಥೆ ಎಲ್ಲೆಲ್ಲ ಐತಿ ಅಂತ ಹೇಳ್ತಾನೆ. ನಮಗ ವಾಮೆಂಟ್ ಆಗ್ಬಾರ್ದಂತ ನಮ್ಮವ್ವ ಗುಳ್ಗಿ ತಗೊಂಡ್ ಇಟ್ಕೊಂಡಿದ್ಲು. ನಾವು ಮೊದಲಿಗೆ ಸಿರಸಿ ಮಾರಿಕಾಂಬ ದೇವಿಯ ದರ್ಶನ ಪಡೆದ್ವಿ. ನಮ್ಮ ಪಯಣ ಮುಂದೆ ಸಾಗಿತು. ಬೆಟ್ಟ ಗುಡ್ಡಗಳನ್ನ ಸೀಳಿಕೊಂಡು ಎರಡೂ ಕಡೆ ಕಣ್ಣಿಗೆ ಕಾಣದಷ್ಟು ದೂರದ ತನಕ ಎರಡೂ ಕಡೆ ಗಿಡ ಮರಗಳನ್ನ ನೋಡುತ್ತಾ ನಾವು ಮಲೆನಾಡಿನ ಹೆಬ್ಬಾಗಿಲಿನ ದಟ್ಟವಾದ ಕಾಡಿಗೆ ಪ್ರವೇಶ ಮಾಡಿದ್ವಿ. ಮಲೆನಾಡಿನ ಹೆಬ್ಬಾಗಿಲು ಅಂತ ಯಾವ ಜಿಲ್ಲೆ ಕರೀತಾರೆ ಅನ್ನೋದನ್ನ ಕಮೆಂಟ್ ನಲ್ಲಿ ತಿಳಿಸಿ. ಈಗ ನಾವು ನೋಡಲಿರುವ ಸ್ಥಳ ವಿಶ್ವವಿಖ್ಯಾತ jogajalapata. ಇನ್ನೇನು ಬಂದೇ ಬಿಡ್ತು. ಜೋಗ ನೋಡಕ್ಕೆ ಪ್ರಮುಖ ಎರಡು ವ್ಯೂ ಪಾಯಿಂಟ್ ಅದಾವು. ಮೊದಲನೇದು ಬ್ರಿಟಿಷ್ ಬಂಗಲೆ ಕಡೆಯಿಂದ ಒಂದಿದೆ. ಅಲ್ಲಿಂದ ಜಲಪಾತ ನೋಡಿದ್ರೆ ನಮಗೆ ನಾಲ್ಕು ಜಲಪಾತಗಳು ಅಂದ್ರೆ ರಾಜ ರಾಣಿ, ರೋರರ್ ಮತ್ತು ರಾಕ್ ಇವು ನಾಲ್ಕನ್ನು ನೋಡಲು ಸಾಧ್ಯ ಆಗುದಿಲ್ಲ. ಈ ಬ್ರಿಟಿಷ್ ಬಂಗಲೆ ಕಡೆಯಿಂದ ರೆಡ್ ಜಲಪಾತ ಮಾತ್ರ ಕಾಣ್ತಾವ. ಇನ್ನೊಂದು ಕಡೆಯಿಂದ ಅಂದ್ರೆ ಸಿದ್ದಾಪುರ್ ಭಟ್ಕಳ ಹಾವೆ ಕಡೆಯಿಂದ ಒಂದಿದೆ. ಆ ಕಡೆಯಿಂದ ನೋಡಿದ್ರೆ ನಮಗೆ ಈ ತರ ಕಾಣ್ತದೆ. ಜಲಪಾತದ
ಅಮೋಘ ದೃಶ್ಯವನ್ನ ನೋಡಿ
ಅಲ್ಲಿ ಸ್ವಲ್ಪ ಸ್ವೀಟ್ ಖಾರ ತಿಂದು ಮಂಗನಿಗೆ ಚಿಪ್ಸ್ ತಿನ್ಸಿ ಮತ್ತೆ ನಮ್ಮ ಕಾರು ಮುಂದೆ ಸಾಗಿತ್ತು. ಅಲ್ಲಿ ದಾರಿ ಮಧ್ಯೆ ಅಲ್ಲಿ ಬೇರೆ ದೇವಸ್ಥಾನ ನೋಡೋಕೆ ಅಂತ ಮ್ಯಾಪ್ ನೋಡ್ಕೊಂಡು ಅಲ್ಲಿ ಹೋದ್ರೆ ಒಂದ್ ಹುಟ್ ಹುಳಾನು ಇಲ್ಲ. ಮ್ಯಾಪ್ ನಾಗ ನೋಡಿದ್ರೆ ದಾರಿ ಐತಿ, ಅಲ್ಲಿ ಹೋದ್ರೆ ದಾರಿನೇ ಇಲ್ಲ. ಅಬ್ಬಾ, ಇದೇನಾಯ್ತು ಅಂತ ಭಯ ಆಯ್ತು. ನಾವು ಕಾಡ್ನ್ಯಾಗ ಹದಿನೈದು ಕಿಲೋಮೀಟರ್ ಹೋಗ್ಬಿಟ್ಟೆ. ಆಮೇಲೆ ಬಂದ ದಾರಿಗೆ ಸುಮ್ಕೆ ಇಲ್ಲ ಅಂತ ವಾಪಸ್ ಮುರುಡೇಶ್ವರಕ್ಕೆ ಬಂದ್ವಿ. ಅಲ್ಲಿ ಸಮುದ್ರಕ್ಕೆ ಇಳಿಯೋಣ ಅಂದ್ರೆ ಹೋಗುದ್ರ ಒಳಗ
ಸೂರ್ಯ ಆಗಸದಿಂದ ಜಾರಿ
ಕತ್ತಲು ಆಗೋದ್ರಲ್ಲಿ ಇತ್ತು. ಹೀಗಾಗಿ ಸಮುದ್ರ ದಂಡೆಯಲ್ಲಿ ಫೋಟೋ ಕ್ಲಿಕ್ಕಿಸಿಕೊಂಡು ಬೃಹತ್ತಾದ ಗೋಪುರ ನೋಡಕ್ಕೆ ಹೋದ್ರೆ ನಮ್ಮ ರಾಷ್ಟ್ರದ ಧ್ವಜದ ಕೇಸರಿ, ಬಿಳಿ, ಹಸಿರು ಆ ಬೃಹತ್ ಗೋಪುರದ ಮೇಲೆ
ಬಣ್ಣಗಳಾದ ಕಂಗೊಳಿಸುವ ದೃಶ್ಯವಂತೂ
ರಾಷ್ಟ್ರ ಭಕ್ತಿಯಲ್ಲಿ ಮುಳುಗುವಂತ ಮಾಡಿತು. ದೇವಸ್ಥಾನದ ಮೇಲ್ಭಾಗದಲ್ಲಿ ಧ್ಯಾನಕ್ಕೆ ಕುಳಿತ ಈಶ್ವರನ ಪ್ರತಿಮೆ ನೋಡಿ ಪುಳಕಿತನಾದೆ.
ಕತ್ತಲು ಆಗಿದ್ರಿಂದ
ಅವತ್ತು ಅಲ್ಲೇ ವಸ್ತಿ ಮಾಡಿದ್ವಿ.
ಬೆಳಿಗ್ಗೆ ಎದ್ದು
ಅರಬ್ಬಿ ಸಮುದ್ರದ ಅಲೆಗಳೊಂದಿಗೆ ಆಟ ಆಡಿ ಜಳಕ ಮಾಡಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ದೇವಸ್ಥಾನದಲ್ಲಿ ಊಟ ಮಾಡಿಕೊಂಡು ಮತ್ತೆ ನಮ್ಮ ಕಾರು ಹತ್ತಿ ಕನಕದಾಸರಿಗೆ ಕಿಂಡಿಯಿಂದ ದರ್ಶನ ಕೊಟ್ಟ ಶ್ರೀ ಕೃಷ್ಣನ ದರ್ಶನಕ್ಕೆ ಉಡುಪಿಗೆ ಸಾಗಿದ. ಉಡುಪಿಯಲ್ಲಿ ಶ್ರೀ ಕೃಷ್ಣ ಪರಮಾತ್ಮನ ದರ್ಶನಕ್ಕೆ ಸಾಲಗಟ್ಟಿ ಹೋಗಬೇಕಾದರೆ ದೇವಸ್ಥಾನದ ನಡುವೆ ಒಂದು ಕೊಳ ನೋಡಿದ್ವಿ. ಮುಂದೆ ಹೋಗಿ ಶ್ರೀ ಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾಗಿ ಈಗ ನಮ್ಮ ಪಯಣ ಮತ್ತೆ ಶುರುವಾಯಿತು. ಮುಂದೆ ಸಮಯಕ್ಕೆ ಸರಿಯಾಗಿ ಸೂರ್ಯನು ಕಾನನದಿಂದ ಕಣ್ಣುಮರೆಯಾಗುರಲ್ಲಿ ಅವನನ್ನು ನೋಡಬೇಕೆಂದು
ಕ ಅವ ಆಕಾಶಕ್ಕೆ ಚಾಚಿಕೊಂಡ
ಬೆಟ್ಟವನ್ನು ನಮ್ಮ ಕಾರು ಹತ್ತಕ್ ಶುರು ಮಾಡ್ತು. ನಾವು ಈಗ ಹೋಗ್ತಾ ಇರೋದು ಆಗುಂಬೆಗೆ. ಆ ರಸ್ತೆ ಅಲ್ಲಿನ ತಿರುವುಗಳು ಮೇಲಿಂದ ಕೆಳಗ್ ನೋಡಿದ್ರ ಮೇಲಿಂದ ನೋಡಿದ್ರ ದೊಡ್ಡ ದೊಡ್ಡ ಮರಗಳ ನಡುವೆ ಹುಲ್ಲು ಗಾವಲಿನಲ್ಲಿ ಬಿದ್ದಿರುವ ಹೆಬ್ಬಾವನಂಗ ಕಾಣುವ ರಸ್ತೆಯನ್ನ ಏರಿಕೊಂಡು ಬಂದ್ರೆ ಮೋಡಗಳು ಜಾಸ್ತಿ ಇದ್ದಿದ್ರಿಂದ ನಮಗೆ ಸನ್ಸೆಟ್ ಕಾಣ್ಲೇ ಇಲ್ಲ.
ಕಾಣುವ ಪ್ರಪಾತ, ರ ಗ ಬಿ ಕ
ಇರ್ಲಿ ಅಂತ ಒಂದೆರಡು ಫೋಟೋ ಹಿಡ್ಕೊಂಡು ರಾತ್ರಿ ಆಗುದ್ರಾಗ ನಾವು ಶೃಂಗೇರಿ ಶಾರದಾಂಬೆ ಆಶ್ರಯದಲ್ಲಿ ಇರ್ಬೇಕೆಂದು ಹೋದೆವು. ಶೃಂಗೇರಿಗೆ ಹೋಗುದ್ರಾಗ ಕತ್ತಲಾಗಿತ್ತು. ಇನ್ ಉಳ್ದಿದ್ದನ್ನು ಮುಂದಿನ ವಿಡಿಯೋದಾಗ ಹೇಳ್ತೇನೆ. ನಮಸ್ಕಾರ.